Hi friends, ನಮ್ಮ ವಿಡಿಯೋ ನೋಡ್ತಿರ್ತೀರಲ್ಲ, ಕೆಳಗಡೆ ಸಬ್ಸ್ಕ್ರೈಬ್ ಅಂತಿರುತ್ತೆ, ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಬರುತ್ತೆ, ಅದನ್ನು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಈ ಥರ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನೀವು ಸಬ್ಸ್ಕ್ರೈಬು ಕಾಮೆಂಟ್ ಮಾಡೋದ್ರಿಂದ ನಮಗೆ ವಿಡಿಯೋ ಮಾಡೋಕ್ಕೆ ಅನುಕೂಲ ಆಗುತ್ತೆ ಫ್ರೆಂಡ್ಸ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.
ವಿಡಿಯೋ ಮಾಡಕ್ಕೆ ಯಾರು ಬರೋವಲ್ರ ಅಲ್ಲಿ ನರ್ಸ, ಹೆಂಗೆ ಮಾಡ
ಏನು ಮಾಡಮಪ್ಪ ಮತ್ತೆ, ಇಬ್ಬರೇ ಇದ್ವಿ, ಏನಂತ ಮಾಡ್ತೀವಿ ವೀಡಿಯೋ? ಅದಕ್ಕೆ ಫುಲ್ ಬೇಜಾರಾಗ್ಬಿಟ್ಟದಲ್ಲ ನನಗೆ, ಏನು ಮಾಡ್ಬೇಕಂತ ಗೊತ್ತಾಗವಲ್ತು. ಹಾಂ,
ಏನು ಮಾಡಮ್ ಹೇಳಿ? ಹ್ಞೂ
ಆ ಸುಳ ಮಗ ಹೆಂಗೆ ಇದಾನ, ಯಾವಾಗ ಬರ್ತಾನೋ ಹೆಂಗೆ ಅವನ ಅವನು ಬರ್ಲಕ್ಕೆ ಬರ್ಲಕ್ಕಪ್ಪ. ಅವ್ರ ಅಣ್ಣಗೆ ಎಷ್ಟು ತಲೆ ಅದು ಗೊತ್ತದಿಲ್ಲ ವೀಡಿಯೋ ಮಾಡೋದು.
ಏ ಹೌದು ಹೌದು, ಅವ್ರ ಅಣ್ಣ ಜಗ್ಗಿ ತಲೆ ಅದು.
ಅವ್ರ ಅಣ್ಣ ನಾನು ಕಳಿಸ್ಬೇಕಲ್ಲಪ್ಪ.
ಕಳ್ಸ್ಬೇಕಾಗಿತ್ತು ಅವ್ನು, ಮತ್ತೆ ಕಳ್ಸೋದಿಲ್ಲ ಏನಿಲ್ಲ.
ನೀಟ್ ನಾಡ ಅಲ್ಲಿ ಬರಕತ್ತೆ ಅಂತಡಿ, ಹೆಂಕ ಬರಕತ್ತೆ ಅಂತಡಿ, ಹೆಂಕ ಬರಲ್ಲ ಅವನು ಕೇಳಮ್ಮ. ಅವ್ನು ಬರ್ಲಕ್ಕೆ ಬರ್ಲಕ್ಕೆ ಅವ್ರ ಅಣ್ಣ ನಾನು ಕರ್ಸಮ್ಮ. ಏನ
ಏ ಅವ್ರ ಅಣ್ಣ ಅವ್ರ ಅಣ್ಣ ಅವ್ರ ಅಣ್ಣ ಹೆಂಗೆ ಮಾಡ್ತಾನೆ ಗೊತ್ತದ? ಇಷ್ಟ ಅಂತಾನ ಅವ್ರ ಅಣ್ಣ.
ಏ ಹೆಂಗ ಓಡಿದ್ರಾಗ ಶಿಕ್ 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 ಅಂತ ಹೆಂಗ ಹೆಂಗೆ ಹಿಂಗೆ ಗೊತ್ತಿರ್ತಾನ ಅವನು.
ನಿಧಾನ ನಿಧಾನ. ಹೌದು, ಅವ್ನು ಕರ್ಸಮ್ಮ.
ಏ ಅವನು ಆ್ಯಕ್ಟಿಂಗೆ ನಮ್ಗೆ ಹೇಳಕ್ಕೆ ಆಗೋದಿಲ್ಲ ಅಂತ ಪರ್ ಮಾಡ್ತಾನ ಅವನು.
ಹೌದು ಹೌದು, ಖರೆ.
ಪಿಕ್ಚರ್ ಅಂದ್ರೆ ಸಣ್ಣ ಲೆಕ್ಕಲ್ಲ ಅವನಿಗೆ.
ಕರ್ಸಮ್ಮ ಈಗ ಅವನಿಗೆ.
ಕರ್ಸಮ್ ಕರ್
It's finding and playing a fundamental. I wanna run away, it's not fatal. You're looking for peace, so keep your head up. I'm a killer, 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 bang, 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 bang. Killer, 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 bang, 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 bang. Murder, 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 I'm a killer, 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 bang, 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 bang. Killer, killer, bang, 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 bang. Killer, killer.
ಎಲೇ ಇಲ್ಲಿ ಬಾ, ಎಲೇ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಹಾ ಹಾ ಏನ್ ಹೇಳ?
ಸ್ವಲ್ಪ ಐತಿಲ್ಲ ಕಾಮನ್ ಸೆನ್ಸ್ ಅಂತ.
ಕಾಮನ್ ಸೆನ್ಸ್ ನನ್ನ ಕೇಳಬೇಡ್ರಿ ನೀವು.
ಅಲ್ಲ ವಿಡಿಯೋ ಯಪ್ಪ ಇವನ ಅವನಲ್ಲಿ ಯಪ್ಪ ಇವನ್ಗ
ಹೆಂಗಾಯ್ತು? ಏ
ಏಯ್ ಎದಕ್ಕೆ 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 ಇಷ್ಟೇನು ಹಿಂಗೆ ಎಗಿರಾಡ?
ಇರ್ಲಿ ಇರ್ಲಿ, ಹೊಡ್ಯಕ್ ಹೋಗ್ಬೇಡ.
ಹಾಂ, ವಿಡಿಯೋ ಮಾಡಕ್ ಬರೋಲ್ರ ನಾವು ಒಳಕತ್ತೀವಿ, ಪೀಪ ಆಡ್ಕೊಂಡ್ ಕುಂತಾನ ಇಲ್ಲಿ.
ಏನ್ ಹೇಳ್ರು ನೀವ್ ಏನ್ ಹೇಳ್ರಿ?
ಹಾಂ, ಅಲ್ಲಿ ಬಾ ಬಾ, ಸ್ವಲ್ಪ ಕೆಲಸ ಐತಿ
ಅದಕ್ಕೆ ಹೊಡೆದ ನೀವು.
ಇರ್ಲಲ್ಲ, ಹೊಡ್ಯಕ್ ಹೋಗ್ಬಾರ್ದು.
ಅಲ್ಲಿ ನೋಡ್.
ಎದಕ್ಕೆ?
ಮತ್ತೆ ನೋಡಲೇ, ನಾವು ಅಳಕತ್ತೀವಿ ವಿಡಿಯೋ ಮಾಡಕ್ ಯಾರು ಬರೋವಲ್ರ ಅಂತ. ಇವನ್ಗ ಡ್ಯಾನ್ಸ್ ಮಾಡ್ಕ್ಯಂತ ಪೀಪ್ ಊದ್ಕ್ಯಂತ ಬರ್ತಾನ ನೈಸ್.
ಇರ್ಲಿ.
ಇಲ್ಲಿ ಬಾ, ಅಲ್ಲಿ ಸ್ವಲ್ಪ ಕೆಲಸ ಐತಿ ಬಾ, ಅಲ್ಲಿ ನಿಂದು ಐತಿ ಬಾ. ಬಾಲೆ ಅಲ್ಲಿ ಕುಂತ್ಗೇಶ್ ನಿಂದ ಐತೆ ಬಾ, ಕ್ಲಾಸ್ ತಗೊಂತೀವಿ ಬಾ ನಿನಗೆ. ಆ ನಾವು ಇಷ್ಟು ಟೆನ್ಷನ್ ತಗೊಂಡ್ಗೇಶಿ ವಿಡಿಯೋ ಮಾಡಕ ಯಾರಿಲ್ಲ ಅಂತ ಅಳಕತ್ತೀವಿ, ಬರೋದಿಲ್ಲ ಪೀಪ್ ಊದ್ಕೆ ಅಂತ.
ಲೇ ಟಕ್ಳ್ಯಾ, ನೀನು ಬರ್ಲಕ್ ಬರ್ಲಕ್ ನಿಮ್ಮಣ್ಣ ನಾನು ಕರಿಬೇಕಿಲ್ಲ ಲೇ ವಿಡಿಯೋ ಮಾಡಕ್ಕೆ.
ಏ ನೀ ಆ ನಮ್ಮಣ್ಣನ ಬಗ್ಗೆ ಮಾತಾಡ್ಬೇಡ. ನಮ್ಮಣ್ಣನ ಬಗ್ಗೆ ಹೇಳ್ಬೇಕಂದ್ರ ದೊಡ್ಡ ಚರಿತ್ರೆನೇ ಐತೆ ಅದು. ಬಾ ಬಾ ಅಲ್ಲಿ ಕುಂತ ಕೇಶ್ ಬಾ, ನಿನಗೆ
ನೋಡಿತ ಎಷ್ಟು ಚರಿತ್ರೆ ಸೃಷ್ಟಿ ಮಾಡಿರ್ಬೋದಿತ್ತ. ಹಾ
ಇದು ಪಾಂಡವರ ಟೈಮಾಗ ಹುಟ್ಟಿದವತ್ತ ಅವ್ರ ಅಣ್ಣ.
ಕುಂದ್ರಸ್ತೀನಿ ಬಾ. ಏ ಚರಿತ್ರ ಮತ್ತೆ ಯುದ್ಧಕ್ಕಂತ ನಿಂತ ಮೇಲೆ ಸೈನಿಕರ ಲೆಕ್ಕ ಹಾಕ್ತಾರ ಬಾ.
ಅಣ್ಣಂದು ಎಂತ ಪರಿ ಚರಿತ್ರೆ ಇರ್ಬೋದು ಅಬ್ಬಬ್ಬಬ್ಬ. ಅಲ್ಲೇ
ನೋಡ್ ನೋಡ್ಗ ಏನು ಹಿಸ್ಟ್ರಿ ಸೃಷ್ಟಿ ಮಾಡಿಬಿಟ್ಟ ನನ್ ಬಗ್ಗೆ. ಈಗ ಏನು ಮಾಡಿನಲ್ಲ ಅಂತ ಪರಿ ನಿಮ್ಮಣ್ಣ ಅಷ್ಟು ಹೇಳಕತ್ತಿ.
ಏ ನಮ್ಮಣ್ಣ ಅಂದ್ರೆ ಹೆಂಗ ಗೊತ್ತದಿಲ್ಲ ಈಗ.
ಹಾಂ ಹೇಳ ಹೇಳ ಹೇಳ.
ಬೇರೆ ಆಯ್ತವಲ್ಲ ಅವಾಗ ಹೊಲ ಮಾರ್ತಾನ.
ಹ್ಞೂ ಹಾಂ
ಫಸ್ಟು ಒಂದು ಕಾರ್ ತಗಂತಾನ, ಕಾರ್ ತಗಂತಾನ.
ಹಾಂ
ಆಮ್ಯಾಕ ಇನ್ನು ಉಳಿತವಲ್ಲ ರೊಕ್ಕ, ಒಂದು ಬಂದು ದುಡ್ಡದು ಬಂದೂಕ್ ತಗಂತಾನ.
ಹಾಂ ಹಾಂ ನೋಡಪ್ಪ ಬಂದೂಕು, ಯಪ್ಪೋ ಬಂದೂಕ್.
ಬಂದು
ಹಾಂ ಬಂದೂಕ್ ತಗೊಂಡು ಯಾರನ್ನ ಶೂಟ್ ಮಾಡ್ತಾನೆ?
ಹಾಂ ಫಸ್ಟ್
ಬೈ ಬಂದಕ್ಕೆ ಸೂಟ್ ಮಾಡೋದಲ್ಲ ಅದು, ಬಾಂಬ್ ಹಾಕೋದು.
ಹ್ಞೂ ಬಾಂಬ್ ಬಾಂಬ್ ಹಾಕ್ತಾನ
ಫಸ್ಟು ನೀನು
ಯಪ್ಪ ನಾನಂತಲೇ ಆಗ.
ಏ ಇವನ್ ಯಾಕೆ ಕೊಲ್ತಿರ್ಲೇ ನೀವು?
ಇಲ್ಲಿ ನೋಡು, ಅದು ಫಿಲಿಮ್ ಆಗಿರ್ತದ ನೋಡಿ, ನಂಬರ್ ಒನ್ ಯಾರನ್ನ ಕೊಲ್ಬೇಕು ಯಾರು ಬೇಕಿಲ್ಲ.
ಹಾಂ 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 ಅಬ್ಬಾ ಹಾಂ
ಆದ್ರೆ ಹಂಗ ನೀನು ಸೆಕೆಂಡು ಇವನು.
ನಾನು ಕೂಡ
ಹಾಂ ಎತ್ತಿ ಬಿಡ್ತಾನ ಅಷ್ಟೇ ಕಾರಿನಾಗ.
ಯಪ್ಪ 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 ಯಪ್ಪ. ಓ
ಏನಲ್ಲಿ ಯಪ್ಪ, ಏ ಹಿಂಗೆ ಮಾಡಿದ್ರೆ ಹೆಂಗೋ ನಾ ಏ ಈಗ ಕೋರ್ಟಿಗೆ ಹೋಗಿ
ಆಯ್ತಪ್ಪ. ಹಾಂ ಬ್ಯಾರೆ ಆತನಲ್ಲ. ಹ್ಞೂ ಬ್ಯಾರೆ ಹೆಂಗೆ ಆತನ ಹೇಳ? ಆತಗೇನು ಭಾಗ ಈಗ ಮದುವೆ ಎಲ್ಲಾರ ಮುಂಚೆ ಭಾಗ ಕೊಟ್ಬಿಡ್ತಾರ
ಮದ್ವೆ ಮಾಡ್ಕೊಂಡಾಗ
ಮತ್ತೆ ಇನ್ನ ಇನ್ನು ಲೇಟ್ ಆದ ಈಗ ವಿಡಿಯೋ ಮಾಡಕ್ಕೆ ಕರಿಬೇಕು. ಈಗ ಏನಾತ ನಾವು ಎಷ್ಟು ತಲೆ ಅದು ಗೊತ್ತಿಲ್ಲ.
ಏ ಅದು ಹ್ಞೂ ಹೊಲ ಮಾರ್ತಾನ, ದಿನ ಕಿರಿಕಿರಿ ಹಚ್ಚಿರ್ತಾನ.
ಹಾಂ
ಹೊಲ ಮಾರಿ ಕಾರ್ ತಗಂತೀನಿ ಗನ್ ತಗಂತೀನಿ ಅಂತ.
ಹ್ಞೂ
ಅದ್ರಾಗ ಫಸ್ಟ್ ನಿಮ್ಗೆ ಶೂಟ್ ಮಾಡಿ ಕಾರ್ನಾಗ ಹಾಕಿ ಹೋಗ್ಬಿಡ್ತಾನ ಕಾರ್ನಾಗ.
ಕಾರ್ ತಗೊಂಡಿರ್ತಾನ ನಂಗೆ.
ಹ್ಞೂ ಮತ್ತೆ
ಏ ಮತ್ತೆ ಓಡಿ ಹೋಗಕ್ ಬೇಕಲ್ಲ, ಮತ್ತೆ ಸೂಟ್ ಮಾಡಿ ಸೂಟ್ ಮಾಡಿದ್ರೆ ಓಡಿ ಹೋಗಕ್ ಬೇಕು
ಹೌದಲ್ಲ ಅಪ್ಪ. ಹಾಂ ಹಾಂ
ಶೂಟ್ ಮಾಡಿ ಮತ್ತೆ ಈಗ ತಿನ್ನಾಕ ಏನು ಇರಲಿ ಇಲ್ಲ, ಹೊಲ ಮನೆ ಏನಿಲ್ಲಲ್ಲ
ಏನು?
ಹೌದೌದು.
ಅಲ್ಲಿ ನಿಮ್ಮಂಥ ಬಾಟ್ಗಳು ನನ್ನ ಮಕ್ಳು ಇರ್ತಾರ,
ಹ್ಞೂ ಅವಾಗ
ಹಾಂ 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 ಅವ್ವಾ
ಅವರಲ್ಲಿ ಗನ್ನು ಎದಿರ್ಸಿ ಕೊಡೋದೆಲ್ಲ ಅಷ್ಟು ಕೊಡು.
ಗನ್ ಗನ್ ತಗೊಂಡು ಎದುರಿಸ್ತಾನ.
ಹ್ಞೂ ಗನ್ ತಗೊಂಡು ಎದುರಿಸ್ತಾನ.
ಈಗ ಪೆಟ್ರೋಲ್ ಹಾಕಿ ಕಲಸಾದ ಪೆಟ್ರೋಲ್ ಹಾಕಂತ ಗನ್ನಲ್ಲೇ
ಹಾಂ
ಹಾಂ
ಎದುರಿಸ್ತಾನ ಮತ್ತೆ.
ಗನ್ಲೆ ಎದುರಿಸ್ಬಿಡ್ತಾನೆ ಮತ್ತೆ ಹಾಕಿದು ಹೋಗ್ಬಿಡೋದು.
ಆಯ್ತು
ಹಾಂ ಹಾಕ್ಯದ ಹೋಗ್ಬಿಡ್ದು ಆಯ್ತು.
ಹ್ಞೂ ಊಟ ಮಾಡಕ್ಕೆ ಹೋಟ್ಲಿಗೆ ಹೋದಾಗ ಹಿಂಗೆ ಎಲ್ಲದಕ್ಕೆ ಹಿಂಗೆ ಅವನು.
ಇದು ಏ ಮಾಡಿಬಿಡ್ತಾನ.
ಎಲ್ಲ
ಹಾಂ
ಹಾಂ
ಇಷ್ಟೇ ಮತ್ತೆ
ಹ್ಞೂ
ಹ್ಞೂ ಒಟ್ಟು ಚರಿತ್ರೆ ಇರೋದು ಗನ್ನಿಲಿ ಕಾರ್.
ಎಲ್ಲ ಕಲಸ್ ಗನ್ನಿಲೇನೆ ಎತ್ತಿ ಬಿಡೋದೆಲ್ಲ.
ನಾವೇನು ಮಾಡಮ್ಮ ಅಲ್ಲಿ ಹಿಂಗಾದ್ರೆ?
ನೀನು ಫಸ್ಟ್ ನಿನ್ನ ಕೊಲ್ಲಿದ ಮ್ಯಾಕ ಅವೆಲ್ಲ ನಡೀತಾವ.
ನನ್ನ ಎದಕ್ಕೆ ಕೊಲ್ತಾನ ಅಲ್ಲೇ ನಿಮ್ಮ ಅಣ್ಣ.
ಅಲ್ಲಿ ಅವಾಗ ಯಾವಾಗ ಹಳೇ ಶೇಡವು ಅವಾಗ ಯಾವಾಗ ಕೇಳಿ ಗೊತ್ತಿಟ್ಟಿದ್ರಂತ ವಿಡಿಯೋ ಮಾಡಿದ್ರ ಅಂತಲ್ಲ ಅದು.
ಅಯ್ಯೋ ಅವಾಗಲಿ ಅವಾಗ
ಹೌದು ಹೌದು
ನೀನು ವಿಡಿಯೋ ಮಾಡಿದ್ದಿ, ನೀನು ಶೇರ್ ಮಾಡಿದ್ದಿ. ಶೇರ್ಗೊಳಗೆ ನೀನು ವಿಡಿಯೋ ಮಾಡಿದ್ದಿ, ನೀನು ಶೇರ್ ಮಾಡಿದ್ದಿ. ಶೇರ್ ಮಾಡೋರು ಹುಷಾರಿರ್ರಿ. ಅದಕ್ಕೆ ಫಸ್ಟ್ ನಿನ್ನ ಸುಟ್ಟು ನಿನ್ನ ಸುಡ್ತಾನ. ಹಾಂ ಶೇರ್
ಇನ್ನೊಂದ್ಸರಿ ಶೇರ್ ಮಾಡಬಾರ್ದು ಯಾರಿಗೆ.
ಹೌದು.
ಯಪ್ಪೋ
ಈ ಇನ್ಸ್ಟಾಗ್ರಾಮ್ದಾಗ ಜಗ್ಗಿ ಶೇರ್ ಮಾಡಬಾರ್ದು ನೀನು, ಮತ್ತೆ ನಿನ್ನ ಕಲಸ್ ಆತಿದ್ ನೋಡು.
ಏ ಆಯ್ತಪ್ಪೋ,
ಶೇರ್ ಮಾಡೋರು ಹುಷಾರಿರ್ರಿ, ಎತ್ತಿ ಬಿಡ್ತಾನ ನೋಡ್ರಿ ನಮ್ಮಣ್ಣ.
ಆಯ್ತು.
ಏನು ಮಾಡ್ರಿ?
ಶೇರ್ ಮಾಡಿ ಸಲಗ ನನ್ನ ಎತ್ತಕತ್ತನ.
ಹ್ಞೂ ನಿನ್ನ ನಿನ್ನ
ಏ ಇನ್ನೊಂದಿಲ್ಲ
ನಾವುನು ಹೊಲ ಮಾರಮಲೆ, ಹೊಲ ಮಾರು ಒಂದು ಎಕರೆ ಹೊಲ ಮಾರಿನಿ ಗನ್ ತಂದಿ ಮನ್ಯಾಗ ಇಟ್ಟಿನಿ ಅದ್ರನ್ನ
ಕಣ್ಣು
A K A K forty
gun ಮನ್ಯಾಗ ಇಟ್ಟಿನಿ. ಹಾಂ A K forty seven gun ಮನೆಗಿಟ್ಟಿನಿ.
ಅದು ಮೆದಿಡಿಗೆ ಮೆದಿಡಿಗೆ ಹತ್ತವು.
ಮತ್ತೆ ಇನ್ನೊಂದಿಷ್ಟ ಅದ, ಆದಷ್ಟು ಮಾರಿ ಹೆಲಿಕಾಪ್ಟರ್ ತರ್ತೀನಿ.
ಏಯ್, ಹೆಲಿಕಾಪ್ಟರ್ ಎಲ್ಲ ಥರ ಬಿಡೋದು ಬೇಡ.
ಹೆಂಗೆ ಹೆಂಗೆ ಶೂಟ್ ಮಾಡಿ ಹೆಂಗೆ ಪಾರತ್ತ ನಾನು ನೋಡ್ತೀನಿ.
ಹಾಂ.
ಹೆಲಿಕಾಪ್ಟರ್ದಾಗ ಹೋಗ್ಬಿಡ್ತೀನಿ ಮ್ಯಾಲೆ.
ನೀ ಹೆಲಿಕಾಪ್ಟರ್ಗೆ ಹೋಗು, ಎಲ್ಲಿಗೆ ಹೋಗು, ಅಲ್ಲಿಗೆ ಒಂದು ಬುಲೆಟ್ ಇಟ್ಟನಂದ್ರೆ ಹೆಲಿಕಾಪ್ಟರ್ ಫ್ಲಾಟ್ ಆಗಿ ಫ್ಲಾಟ್ ಆಗಿಬಿಡುತ್ತೆ.
ಏಯ್, ನಿನ್ನ ಅಲ್ಲ, ನಿನ್ನ ಸುಡ್ತಾರ ಮತ್ತೆ ನಿನ್ನ ಸುಟ್ಟುಗಳನ್ನ ಹೆಂಗೆ ಹೆಲಿಕಾಪ್ಟರ್ ತಗೊಂಡು ಕಲಿ ಬಿಡುತ್ತೆ ಮತ್ತೆ?
ಹ್ಞೂ, ನಿನ್ನ ಸುಟ್ಟುಗಳೇನು ಹೆಂಗೆ ಕಲಿಬಿಡು ಅಲ್ಲಿಂತಲ್ಲಿ
ಹೆಂಗೆ ಮಾಡ್ಲಿ ಕರೆ ಅಂದ್ರು ಸತ್ತು ಹೋಗ್ಬೇಕಾತದ ನಾನು ಹಂಗಾರೆ.
ಈಗ ಹೆಂಗೆ ಈಗ ನಿಮ್ಮ ಅಣ್ಣಗ ನೀ ಹೇಳ.
ಅಲ್ಲಲ್ಲಿ ನಾನು ದೊಡ್ಡ ದೊಡ್ಡ ಸಾಧನೆ ಮಾಡ್ಬೇಕು, ಎಲ್ಲ ದೊಡ್ಡದ ಲೆಕ್ಕದಾಗ ಬೆಳಿಬೇಕಂತ ನಾ ಮಾಡಿನ ಕೊಲ್ಲಿ ಬಿಡ್ತಾರ ನನ್ನ.
ಸತ್ತೋಗ್ಬಿಡು. ಮತ್ತೆ ಮಾಡ
ಏ ಅಪ್ಪ, ನಿಮ್ಮ ಅಣ್ಣಗೆ ಬೇಸಿ ಹೇಳಲಿ, ಇಲ್ಲಿ ನೋಡಲಿ ಕೊಲ್ತಾರಂತಲೇ.
ಏ, ಹಂಗೆ ಹೆಂಗಲ್ಲಿ ಹೆಂಗ?
ನೋಡಿಲಿ, ನಾನು ಮಾತು ಕೇಳಿದ್ರಿ ನಾ ಹೇಳ್ತೀನಿ, ನನ್ನ ಮಾತು ಕೇಳೋದಿಲ್ಲ. ಸೈಕ್ ನನ್ನ ಮಗ.
ಯಪ್ಪೋ ಯಪ್ಪೋ, ಸೈಕ್ ನಿಕ್ಕ ಸೈಕ.
ಹಾಂ ಹ್ಞೂ ಸೈಕ್
ಆಯ್ತಪ್ಪ, ನಾನು ಉಳಿಯೋದಿಲ್ಲ, ನೀನು ಏನನ್ ಮಾಡಲಿ, ಪ್ಲಾನ್ ಮಾಡಮಲಿ. ನೀನು ಅನ್ಕೊಂಡ್ರೆ ಆಗ್ತಿಲ್ಲ, ಇಲ್ಲಂದ್ರೆ
ಏ, ಅವ್ನು ಕೂಡ ಹೊಲ ಮಾರಿ ಬಿಡ್ತ ನಾನು ಫಸ್ಟ್ ಫಸ್ಟ್ ಮಾರಿ ಬಿಡ್ತಾನು.
ಅಲ್ಲಿ
ಅಷ್ಟು ಮಾಡಿಬಿಡು, ಅಷ್ಟು ಮಾಡಿಬಿಡಲ್ಲ.
ಕಲಾಸ್.
ನಾ ಫುಲ್ ಸೈಕ್ ನನ್ನ ಮಗ, ಫುಲ್ಲು ಸೈಕೋ. ನೀ ಏನೋ ಮಾಡಕ್ ಮುಂಚೆ ಅವ್ನು ಮಾಡಿಬಿಡ್ತಾನ. ಹುಷಾರಾಗಿರ್ರಿ, ಯಾರು ವಿಡಿಯೋ ಶೇರ್ ಮಾಡಬೇಡ್ರಿ, ಕಲಾಸ ಆಗ್ಬಿಡ್ತಾರ ನೋಡಿ. ಹೇಳ್ತನೆ, ಹೇಳ್ದ ಅರ್ಥ ಆಗ್ತ ನಿಮ್ಗೆ.
ಓ ಯಮ್ಮ, ಶೇರ್ ಮಾಡಬಾರ್ದಪ್ಪ ಇನ್ನೊಂದ್ಸತೆ ಹೆಂಗಾನ ಮಾಡಿ.
ಓ, ಏ, ಅವ್ನು ಕೂಡ ಮುಂಚೆಕ್ ನಾನೇ ಹೊಲ ಮಾರ್ತನ ರೇ.
ಏ ಮಾರಲೇ ಅಪ್ಪ,
ಮಾರಿಗೇಸಿ ಹೆಲಿಕಾಪ್ಟ್ರು ಕಾರ್ಗಳು ಗನ್ನು ಪನ್ನು ಎಲ್ಲ ತರ
ನನಗೂ ನಿನ್ನ ಜೊತೆಗೆ ಬಂದ್ಬಿಡ್ತೀನಿ, ಇಬ್ಬರು ಹೋಗ್ಬಿಡಮ್ಮ ಹೆಲಿಕಾಪ್ಟರ್ ತಗೊಂಡು.
ಆಯ್ತು, ಇಬ್ರದ್ದು ಹೊಲ ಮಾರಿದ್ವಿ ಅಂದ್ರೆ ಅವ್ನು ಕೂಡ ಜಗ್ಗಿ ಆಗ್ತದ ತಗ ನಮ್ಮ.
ಹ್ಞೂ, ಅವ್ನು ಕೂಡ ಜಗ್ಗಿ ಆಗ್ತದೆ. ಎಷ್ಟು ಒಂದೊಂದು ಎಕರೆ ಅಂದ್ರೆ ಎಷ್ಟು ಎಷ್ಟೋ ಬಾಳ್ತದೆ.
ಏಯ್
ನಿಮ್ಮ ಮನೇಲಿ ಎಷ್ಟೇ ಸೈನಿಕರು ಇರಲಿ, ಎಷ್ಟೇ ಕಾರ್ ಇರಲಿ, ಎಷ್ಟೇ ಹೊಲ ಮಾರ್ರಿ, ಎಷ್ಟೇ ಹೊಲ ಮಾರ್ರಿ, ಅವ್ನು ನಿಮ್ಮನ್ನ ಬಿಡೋದಿಲ್ಲ.
ನಿಂದು.
ಎನ್ಕೌಂಟ್ರ್ ಮಾಡೇ ಮಾಡ್ತಾನ. ಹಾ,
ನಾವು ಗೌರ್ಮೆಂಟ್ ಸೆಕ್ಯೂರಿಟಿ ತಗೊಂಬ, ನಮ್ಗೇನು?
ಏಯ್, ನಾ ಹೆಂಗ್ ಬಿಡ್ತೀವಿ? ಕೇಸ್ ಹಾಕ್ತೀವಿ ಕೋರ್ಟ್ನ್ಯಾಗ.
ಹಾಂ, ಕೇಸ್ ಹಾಕ್ತೀವಿ.
ನೀ ಸತ್ತ ಮೇಲೆ ಎಲ್ಲಿ ಕೇಸ
ಫಸ್ಟಿಗೆ ಹಾಕ್ತವಪ್ಪ, ಈಗ ಹಾಕ್ತೀವಿ ನಾವು.
ಈಗ ಹಾಕ್ತೀವಿ,
ಏನು ನಮ್ಗೇನು?
ಇಲ್ಲಾಂದ್ರೆ ಈಗ ಹೋಗಮೇನ್ ಈಗ.
ಓ ಹೋಗ್ಬಿಡಮ್ ತಗ, ಇಲ್ಲಂದ್ರಿ ಏನು ಮಾಡಿದ್ವಿ?
ಏಯ್, ಈಗ ಹೋಗ್ತೀವಿ,
ಇವಾಗೆ ಇವಾಗೆ ಒಂಬಾಲೆ ಮಗನ ಕೇಸ್
ಅಲ್ಲಿ
ಹೋಗಿ ಬೇಸ್ ಕೇಸ್ ಹಾಕಿ.
ಮಾಡಿ ಬರ್ತೀವಿ. ಬರ್ತು ಬಿಡೋದಿಲ್ಲ ಲೇ, ನಿಮ್ಮ ಅಣ್ಣನ ಬಿಡೋದಿಲ್ಲ, ನಿನ್ನ ಬಿಡೋದಿಲ್ಲ, ಕೇಸ್ ಮಾಡಿ
ಒಂದೇ ಮಾಡಿ, ಒಂದು ಒಂದೇ ಮಾಡಿ.
ಹೋಗ್ಬಿಟ್ರಿ ಅಲ್ಲೇ ಯಾರು ಬರ್ರಿ ಲೇ, ಇಸಗಡಿ ಮಾಡೋಂಗಿರಿ ಬರ್ರಿ.
ಬರ್ತೀವಿ.
ಅಲ್ಲೇ ಈ ಬರ್ರಿ ಅಲ್ಲಿ ಯಪ್ಪ, ಸುಮ್ ಸುಮ್ಮನೆ ಹೇಳಿದ್ರಿ ಕರೆಯೋ ಕೇಸ್ ಮಾಡಕ್ ಕುಂಟ್ಬಿಟ್ರು ಅಲ್ಲಿ. ನಾವು ಎದ್ದು ಹೋಗ್ತೀನಿ ಫಸ್ಟ್, ಹೋಗಿ ಬರ್ತ ನಾನು ಮನೆಗೆ ಹೋಗಿ ಬರ್ತ. ಈ ಬರ್ ಕರೆ ಒಂದ್ಸರಿ ಕೇಸ್ ಮಾಡಿಬಿಡಂಗ ಅದು ನಾವು.